ಸರ್?
ಇದ್ರದ್ದು ಸ್ಕೂಲ್ ಬ್ರಾಡ್ಕಾಸ್ಟ್ ಸಿಸ್ಟಮ್ ಅಂತ. ಅದನ್ನ ಇಲ್ಲೇ ಕೂತ್ಕೊಂಡು, ಪ್ರಿನ್ಸಿಪಾಲ್ ಕೂತ್ಕೊಂಡು ಪ್ರತಿ ರೂಮಲ್ಲೂ ಏನಾದ್ರು ಇನ್ಸ್ಟ್ರಕ್ಷನ್ಸ್ ಕೊಡೋದಾದ್ರೆ ಆ ಇನ್ಸ್ಟ್ರಕ್ಷನ್ಸ್ ನೆಲ್ಲ ಮಕ್ಕಳಿಗೆ ಕೊಡೋದಿಕ್ಕೆ ಅನುಕೂಲ ಆಗ್ತಾ ಇದೆ.
ಎಷ್ಟನೇ ಇಸ್ವಿ ರೇಡಿಯೋ ಸರ್ ಇದು?
ಇದು 1900 ಅರೌಂಡ್ 49, 50ನೇ ಇಸ್ವಿದು.
ಅಂದ್ರೆ ಈಗ ವರ್ಕ್ ಆಗ್ತಾಯಿಲ್ಲ ಸರ್?
ಈಗ ವರ್ಕ್ ಆಗ್ತಾ ಇಲ್ಲ ಅದು.
ಓ, ಸೂಪರ್ ಸರ್. ಎಲ್ಲೂ ನೋಡಿಲ್ಲ ಸರ್.
ಇದನ್ನ ತೋರಿಸಿದೀನಿ ನಾನು.
ಹಾಂ ಹಾಂ.
ಈಗ ಮೈಸೂರಲ್ಲೇ ತೋರಿಸ್ಬೇಕು ಸರ್.
ಆಮೇಲೆ ಇದನ್ನ ಮೈಸೂರಿಗೆ ತಗೊಂಡೋಗ್ಬೇಕು.
ಮೈಸೂರಲ್ಲೇ ಎಲ್ಲರೂ ಮಾಡ್ತಾರೆ ಮೈಸೂರಲ್ಲಿ.
ಇದಕ್ಕೆ ಒಂದು ಮೆಶ್ ಕಟ್ಟಬೇಕಾಯ್ತು.